ಆಗ್ಬಿಡ್ತದೆ. ಈ ಗಿಡ ಇದೆಯಲ್ಲ, ಈ ಗಿಡ ಇದು ಬೇಸಿಗೆನಲ್ಲಿ ಸಂಪೂರ್ಣವಾಗಿ ಒಣಗೋಗುತ್ತೆ. ಮಳೆ ಹೋಯ್ತು ಅಂತಂದ್ರೆ ಜೀವ ಬಂದ್ಬಿಡ್ತದೆ. ಏನು ಗಿಡ ಅಂತ ತಿಳಿಸಿ. ಹಾ,
ಬಂದು ಮುಟ್ಬಾರ್ದು ಹೇಳ್ತೇನೆ.
ಇದು ಬೇಸಿಗೆನಲ್ಲಿ ಸಂಪೂರ್ಣವಾಗಿ ಒಣಗೋಗುತ್ತೆ. ಆದರೆ ಇದು
ಹುಣ್ಣಿಮೆ ಕುಡ್ಬಿಟ್ಟು ಬೇಡ, ಆಮೇಲೆ ದುಡ್ಡು ಬಾ.
ಇದು ಮಳೆ ಏನಾದರೂ ನೀರು ಬಿದ್ದರೆ ಹಸಿರಾಗ್ಬಿಡ್ತದೆ, ಸಂಪೂರ್ಣ ಹಸಿರಾಗ್ಬಿಡ್ತದೆ. ಈ ಗಿಡ ಏನು ಗಿಡ ಅಂತ ಗೊತ್ತಿಲ್ಲ. ನೋಡಿ, ಇದು ಗಿಡ. ಇದನ್ನ ನಾನು ಹಾಕಿ ತಿಕ್ತೀನಿ. ನೋಡಿ, ನೊರೆ ಹೆಂಗ್ ಬರ್ತದೆ ನೋಡಿ.
ಕೊಡ್ಲಿಲ್ಲ ಬಾ.
ನೋಡಿ, ನೊರೆ ಬಂತು ಚೆನ್ನಾಗಿ. ಅದೇ ಏನು ಗಿಡ ಇದು, ಈ ರೀತಿ ನೊರೆ ಬರ್ತದೆ ನೋಡಿ. ನೋಡಿ, ಕೈ ಎಷ್ಟು ವೈಟ್ ಆಯ್ತು. ಹಾಂ.
ಏನು ಅದೇ ಬಿಡ.